ಶ್ರೀಕೃಷ್ಣ ಬಂದ್ಬಿಟ್ಟು ಮಥುರಾಗೆ ಬರ್ತಾರೆ. ಅವ್ರ ಮಾವ ಕಂಸನ್ನ ಸಾಯಿಸ್ತಾರೆ. ಜೈಲ್ಗೆ ಹೋಗ್ಬಿಟ್ಟು ದೇವಕಿ ವಸುದೇವನ ಬಿಡುಗಡೆ ಮಾಡಿ ಕರ್ಕೊಂಡು ಬರ್ತಾರೆ. ಆವಾಗ ದೇವಕಿ ಕೇಳ್ತಾರೆ, ಅಪ್ಪ ನೀನೇ ಪರಬ್ರಹ್ಮ ಸ್ವರೂಪ, ಮಹಾವಿಷ್ಣು ಅವತಾರ, ಇಷ್ಟು 14 ವರ್ಷ ಬೇಕಾ ನಾವು ಜೈಲಲ್ಲಿರಬೇಕು, ನೀನು ಹುಟ್ಟಿದ್ವಾಗಲೇ ನಮ್ಮನ್ನು ಬಿಡುಗಡೆ ಮಾಡಿರಬಾರ್ದ ಅಂತ. ಆವಾಗ ಶ್ರೀಕೃಷ್ಣ ನಕ್ಬಿಟ್ಟು ಹೇಳ್ತಾರೆ, ನೀವು ಮಾಡಿದ ಕರ್ಮ ನೀವು ಅನ್ಬೇಕು ತಾಯಿ, ಏನು ನಾವು ಅಂಥ ಕರ್ಮ ಮಾಡಿದ್ವಿ ರಾಮ ಅವತಾರದಲ್ಲಿ, ನನ್ನ ನೀವು ಶ್ರೀರಾಮವಾಗಿ ನಾನು ಹುಟ್ಟಿದ್ವಾಗ 14 ವರ್ಷ ನೀವು ವನವಾಸ ಕಳಿಸಿದ್ರಲ್ಲ, ಆ ಕರ್ಮನೇ ಇದು ಅಂತಾರೆ.
ಓಕೆ, ದೇವಕಿ ವಸುದೇವ.
ಅರ್ಥ ಆಯ್ತಾ?
ಓಕೆ.
ಸೊ ಕರ್ಮ ಅನ್ನೋದು ಯಾರನ್ನು ಬಿಡಲ್ಲ ತಾಯಿ, ನನ್ನೂ ಬಿಡಲ್ಲ, ನಾನು ಅನುಭವಿಸ್ಬೇಕು, ಅದಕ್ಕೆ ನೀವು ಅನುಭವಿಸಿದ್ರ ಅಂತಾರೆ. ಸರಿ, ಹಂಗಂದ್ರೆ ಕೌಸಲ್ಯ ಏನಾಯ್ತು? ಕೌಸಲ್ಯನೇ ಯಶೋಧ.
ಓಕೆ.
14 ವರ್ಷ ನಾನು ಅವ್ರನ್ನ ಬಿಟ್ಟು ವನವಾಸದಲ್ಲಿದ್ದೆ ತ್ರೇತಾಯುಗದಲ್ಲಿ. ದ್ವಾಪರ ಯುಗದಲ್ಲಿ 14 ವರ್ಷ ಅದೇ ಅವ್ರ ಹತ್ರ ನಾನು ಬೆಳೆದೆ, ತಾಯಿ ಥರ ಪ್ರೀತಿ ಎಲ್ಲ.
ಬೆಳೆದೆ.
ಆವಾಗ ನನಗೆ ತಾಯಿ ಒಂದು ವಾತ್ಸಲ್ಯ ಸಿಕ್ಕಿಲ್ಲ, ಅವ್ರಿಗೂ ಆ ಮಗಂದು ಬಿಟ್ಟು ಒಂದು ದುಃಖ ಆಯಿತು, ಅದನ್ನು ಈಕ್ವಲೈಸ್ ಮಾಡಿದೆ ಅಂತ.
ಓಕೆ, ಎಸ್ ಸರ್, ಗೊತ್ತಾಯ್ತು. ಒಂದೊಂದು ಜನ್ಮದಲ್ಲಿ ಒಂದೊಂದು ಅವತಾರದಲ್ಲಿ.
ಅಲ್ಲ, ಮಹಾಭಾರತ, ರಾಮಾಯಣ ಇದು ಇವಾಗ ನೀವು ನೋಡೋದು ಬೇರೆ. ಆ್ಯಕ್ಚುಲಾಗಿ ಅದ್ರಲ್ಲಿ ಎಷ್ಟೋ ಸೀಕ್ರೆಟ್ಸ್ ಇದೆ, ಡಿವೈನ್ ಸೀಕ್ರೆಟ್ಸ್. ಅದು ತಿಳ್ಕೊಳ್ಳೋದು ಋಷಿಗಳ ಮೂಲಕ ನಾವು ತಿಳ್ಕೊಬೇಕು.
ಯಾಕಂದ್ರೆ ಕೆಲವಷ್ಟು ಕತೆಗಳನ್ನ ಇಟ್ಕೊಂಡು ಈಗ ಫಿಲಮ್ಗಳು ಮಾಡ್ತಾರೆ, ಅದೇ ಕತೆಗಳನ್ನ ಆಗ್ಲೇ ಮಾಡಿದ್ದಾರೆ.
ಅದೆಲ್ಲ ಕಮರ್ಷಿಯಲೈಸ್ ಮಾಡ್ಬಿಟ್ಟಿದ್ದಾರೆ ನೋಡಿ. ರಾಮ ಅನ್ನೋದು ಮಂತ್ರ ಬಂದ್ಬಿಟ್ಟು ವಾಲ್ಮೀಕಿ ಮಹರ್ಷಿ ಹುಟ್ಟೋಕ್ ಮುಂಚೆನೇ ಅದು ಬಂದಿತ್ತು ರಾಮ. ಅದು ನಾರಾಯಣ ಮಹೇಶ್ವರದಿಂದ ತೆಗೆದು ಹಾಕಿದ್ದಾರೆ. ರಾಗೆ ನ್ಯೂಮರಿಕಲ್ ಬಂದು 2, ಮಾಗೆ 5, 5 ಇಂಟು 2 ಮಾಡಿದ್ರೆ 10 ಬರ್ತದೆ. ಈಶ್ವರ ಬಂದ್ಬಿಟ್ಟು ಭಗವಂತ ವಿಷ್ಣು ಸಹಸ್ರನಾಮದಲ್ಲಿ ಕೊನೆಯಲ್ಲಿ ಏನು ಹೇಳ್ತಾರೆ, ಶ್ರೀರಾಮ ರಾಮೇತಿ ಮನೋರಮೆ ಸಹಸ್ರನಾಮ ತತ್ಯುಲ್ಯಂ ಅಂತ ಆ ಶ್ಲೋಕ ಹೇಳ್ತಾರೆ. ಅದ್ರಲ್ಲಿ ಏನು ಹೇಳ್ತಾರೆ, ರಾಮನಾಮವನ್ನು 3 ಸತಿ ಹೇಳಿದ್ರೆ it is equal to telling 1000 names of Mahavishnu ಅಂತಾರೆ.
ಓಕೆ.
ಅದಕ್ಕೆ ಏನು ಅರ್ಥ ಅಂದರೆ, ಇವಾಗ 2 ಇಂಟು 5 ಮಾಡಿದ್ರೆ 10, ಒಂದ್ಸತಿ ರಾಮ ಅಂದರೆ, ಇನ್ನೊಂದು ಸತಿ ರಾಮ ಅಂದರೆ ಇಂಟು ಮಾಡಿದ್ರೆ 100 ಆಗ್ತದೆ, ಇನ್ನೊಂದು ಸತಿ ರಾಮ ಅಂತ ಇಂಟು ಆಗಿದ್ರೆ 1000 ಆಗ್ತದೆ.
ಓಕೆ. ಹೌದು. ಓಕೆ, ವಿಷ್ಣು ಸಹಸ್ರನಾಮ ಹೇಳಿದಷ್ಟು ಫಲ ಇದರಲ್ಲಿ ಬರ್ತದೆ.
ಅಲ್ಲ, ಇದು ಇವಾಗ ಏನು ಮಾಡ್ಬಿಟ್ಟಿದ್ದಾರೆ, ಆ ಶ್ಲೋಕವನ್ನೇ ಇವರು ಇದನ್ನ ಮಾಡ್ಬಿಟ್ಟಿದ್ದಾರೆ ಮಹಾಮಂತ್ರ ಅಂತ.
ಹೌದು.
ಆ್ಯಕ್ಚುಲ್ ಮೀನಿಂಗ್ ಅವ್ರು ತಗೊಳ್ಳಿಲ್ಲ. ಆ ಸಾಂಸ್ಕ್ರಿಟ್ ಏನು ಹೇಳ್ತಿದೆ ಅಂತ ಅವ್ರು ಅದನ್ನ ಬಿಡಿಸಿ ಅವರು ಅರ್ಥ ಮಾಡ್ಕೋಬೇಕು. ಅವರು ರಾಮ ಅನ್ನೋದು 3 ಸತಿ ಹೇಳಿದ್ರೆ ಈ ಥರ ನ್ಯೂಮೆರಿಕಲ್ ಕ್ಯಾಲ್ಕುಲೇಷನ್ ಮಾಡಿದ್ರೆ it comes 1000 times.
ಓಕೆ. Yes sir.
ಆಮೇಲೆ ಇದು ಲಲಿತಾ ಸಹಸ್ರನಾಮ.
ಇದು ಬಂದ್ಬಿಟ್ಟು ಹೆಂಗಂದ್ರೆ, ಬಾಣಾಸುರ ಅಂತ ಒಂದು ರಾಕ್ಷಸ ಇರ್ತಾನೆ. ಅವನು ಚತುರ್ಮುಖ ಬ್ರಹ್ಮ ಮೇಲೆ ತಪಸ್ ಮಾಡಿ ಒಂದು ವರ ಹೊಂದಿರ್ತಾನೆ. ಅವನು ಮೂರು ಲೋಕ ಅಧಿಪತಿಯಾಗಿರ್ತಾನೆ. ಅವನೇ ಒಂದು ಸಪ್ರೇಟ್ ಲೋಕ ಶುರು ಮಾಡಿ ಅಲ್ಲಿಂದ ಅವನು ಎಂಟೈರ್ ಮೂರು ಲೋಕವನ್ನು ಆಳ್ತಾ ಇರ್ತಾನೆ. ಅವನಿಗೆ ಎರಡು ಮಕ್ಕಳು ಇರ್ತಾರೆ. ಆವಾಗ ಏನಾಗ್ತದೆ, ಅಗಸ್ತ್ಯ ಮಹರ್ಷಿ ಬಂದು ಹಿಮಾಲಯ ತಪಸ್ ಮಾಡ್ಬಿಟ್ಟು ಬರ್ತಾರೆ. ಬಂದು ನೋಡಿದ್ರೆ ಭಾರತ ದೇಶ ಫುಲ್ಲು ಅಧರ್ಮ ಇದೆ, ಎಲ್ಲೂ ಹೋಮ ಇಲ್ಲ, ಯಜ್ಞ ಇಲ್ಲ, ದೇವಸ್ಥಾನಗಳ ಪೂಜೆ ಇಲ್ಲ, ಎಲ್ಲ. ಅವ್ರು ಇದು ಏನಾಗಿದೆ ಹಿಂಗೆ ಅಂತ ಅವ್ರು ಬರ್ತಾ ಇರುವಾಗ ಕಂಚಿಗೆ ಬರ್ತಾರೆ. ಕಂಚಿಗೆ ಬಂದ್ಬಿಟ್ಟು ಆ ತಾಯಿನ ತಪಸ್ ಮಾಡಿ ಬೇಡ್ಕೊಳ್ತಾರೆ, ಅಮ್ಮ ಹಿಂಗಾಗಿದೆ ಕಾಮಾಕ್ಷಮ್ಮ, ಏನು ಮಾಡೋದಂತ. ಆವಾಗ ಆ ತಾಯಿ ಪ್ರತ್ಯಕ್ಷ ಆಗಿ ಅಲ್ಲಿ ನೀವು ಕಂಚಿ ಕಾಮಕೋಟಿಗೆ ಹೋದರೆ ದೇವಸ್ಥಾನ ಪಕ್ಕದಲ್ಲಿ ಒಂದು ಗಿಡ ಇದೆ, ಅಲ್ಲಿ ಕೂತ್ಕೊಂಡು ಅಗಸ್ತ್ಯ ಮಹರ್ಷಿ ತಪಸ್ಸು ಮಾಡ್ತಾರೆ. ತಪಸ್ಸು ಮಾಡುವಾಗ ಏನಾಗ್ತದೆ, ಹಯಗ್ರೀವರು ಬಂದು ಪ್ರತ್ಯಕ್ಷ ಆಗಿ ಅವ್ರಿಗೆ ಲಲಿತಾ ಸಹಸ್ರನಾಮ ಉಪದೇಶ ಮಾಡ್ತಾರೆ.
ಓಕೆ.
ಈ ಲಲಿತಾ ಸಹಸ್ರನಾಮ ಬಂದ್ಬಿಟ್ಟು ಶಿವ ಬಂದ್ಬಿಟ್ಟು ನಂದಿಗೆ ಹೇಳ್ತಾರೆ. ಆ ನಂದಿ ಬಂದ್ಬಿಟ್ಟು ಹಯಗ್ರೀವನ್ಗೆ ಹೇಳ್ತಾರೆ.
ಓಕೆ.
ಹಯಗ್ರೀವ ಬಂದ್ಬಿಟ್ಟು ಇವರು ಅಗಸ್ತ್ಯಗೆ ಹೇಳ್ತಾರೆ. ಅಗಸ್ತ್ಯ ಋಷಿ ಬಂದ್ಬಿಟ್ಟು ಅದು ನಮ್ಮ ಭೂಲೋಕದಲ್ಲಿ ಎಲ್ಲರಿಗೂ ಹೇಳಿ ಅದನ್ನ ಪ್ರಚಾರ ಮಾಡ್ತಾರೆ. ಯಜ್ಞ ಹೋಮ ಪೂಜೆಗಳು ಯಥಾ ಪ್ರಕಾರ ಶುರು ಆಗ್ತದೆ.
ಓಕೆ.
ಆ ಲಲಿತಾ ತ್ರಿಪುರ ಸುಂದರಿ, ಅದೇ ಲಲಿತಾ ಸಹಸ್ರನಾಮ, ಆಕೆನೇ ಮೂರು ದೇವತೆಗಳು ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಒಂದು ತೇರಿನಲ್ಲಿ ಬಂದು ಬಾಣಾಸುರ ಅವ್ರ ಮಕ್ಕಳನ್ನ ಸಂಹಾರ ಮಾಡಿ ತಿರ್ಗಾ ಎಸ್ಟಾಬ್ಲಿಷ್ ಮಾಡ್ತಾರೆ ಧರ್ಮ. ಅದೊಂದು ದೊಡ್ಡ ಕಥೆ ಅದು.
ಓಕೆ.
ಇದು ಇದನ್ನ ಆಮೇಲೆ ವೇದವ್ಯಾಸರು ನಮಗೆ ಹ್ಯೂಮನ್ ಮ್ಯಾನ್ಕೈಂಡ್ಗೆ ಕೊಡ್ತಾರೆ ಅವರು.
ಲಲಿತಾ ಸರ್. ಓಕೆ.
ವೇದವ್ಯಾಸರೇ ಮೂಲ, ಎಲ್ಲವನ್ನೂ ಅವರು ನಮಗೆ ಕೊಟ್ಟಿರೋದು.
18 ಪುರಾಣಗಳನ್ನ ಅದನ್ನ ತಿಳ್ಕೋಬೇಕು.
ಹೌದು. ಆಮೇಲೆ ಸೌಂದರ್ಯ ಲಹರಿ. ಈ ಸೌಂದರ್ಯ ಲಹರಿ ಬಂದ್ಬಿಟ್ಟು ಅಷ್ಟು ಅದ್ಭುತವಾದ ಇದು. ಅದು 100 ಶ್ಲೋಕಗಳು. ಲಲಿತಾ ಸಹಸ್ರನಾಮ ಬಂದು 1000 ನೇಮ್ಸ್ ದೇವಿ, ಒಂದೊಂದಕ್ಕೆ ಒಂದೊಂದು ಅರ್ಥ ಇದೆ. ಅದು ನೀವು ಯೂಟ್ಯೂಬ್ನಲ್ಲಿ ಹೋಗಿ ಒಬ್ಬರು ಅದನ್ನ ಡಿಫೈನ್ ಮಾಡಿದ್ದಾರೆ ಕ್ಲೀನಾಗಿ, ಒಂದೊಂದಕ್ಕೆ ಏನೇನು ಮೀನಿಂಗ್ ಅಂತ ಅದನ್ನು ನೋಡ್ಕೋಬಹುದು.
ಓಕೆ. ಓಕೆ.
ಇದು ಸೌಂದರ್ಯ ಲಹರಿ ಅಂದರೆ ಸೌಂದರ್ಯ ಅಂದರೆ ಬ್ಯೂಟಿ, ಲಹರಿ ಅಂದರೆ ವೇವ್ಸ್, ಅಲೆಗಳು. So the beauty of waves of ದೇವಿನ ಆದಿಶಂಕರಾಚಾರ್ಯರು ಬಂದು ರಚನೆ ಮಾಡ್ತಾರೆ. ಇದು ಹೆಂಗಂದ್ರೆ, ಈಶ್ವರ ಬಂದ್ಬಿಟ್ಟು ಒಂದ್ಸತಿ ಆದಿಶಂಕರಾಚಾರ್ಯನ ಹಿಮಾಲಯಕ್ಕೆ ಕರೀತಾರೆ, ಕೈಲಾಸ ಪರ್ವತದಲ್ಲಿ. ಅವರು ಹೋಗ್ತಾರೆ. ಆವಾಗ ಈಶ್ವರ ಬಂದು ಒಂದು ಗ್ರಂಥ ಕೊಡ್ತಾರೆ. ಕೊಟ್ಬಿಟ್ಟು ಇದರಲ್ಲಿ ದೇವಿದಿದೆಪ್ಪ, ಇದನ್ನ ನೀನು ಎಲ್ಲರಿಗೂ ಕೊಡು ಹ್ಯೂಮನ್ ಮ್ಯಾನ್. ಅವ್ರು ಬರ್ತಾ ಇರುವಾಗ ನಂದಿ ಬಂದ್ಬಿಟ್ಟು ಜಗಳ ಮಾಡಿ ಇಬ್ಬರಿಗೂ ಇದಾಗ್ತದೆ, ನನಗೆ ಬೇಕು ನನಗೆ ಬೇಕಂತ.
ಓಕೆ.
ಆದ್ಮೇಲೆ ನಂದಿಗೆ ಸ್ವಲ್ಪ ಬರ್ತದೆ, ಇವ್ರಿಗೆ ಸ್ವಲ್ಪ ಬರ್ತದೆ. ನಂದಿಗೆ ಬರೋ ಪೋರ್ಷನ್ ಬಂದ್ಬಿಟ್ಟು ಬೇರೆ, ಇವ್ರಿಗೆ ಬಂದ್ಬಿಟ್ಟು 42 ಶ್ಲೋಕದ ಮೇಲೆ ಇವ್ರಿಗೆ 1ರಿಂದ 41 ಮಾತ್ರ ಇವ್ರಿಗೆ ಸಿಗ್ತದೆ ಆದಿಶಂಕರಾಚಾರ್ಯರಿಗೆ. ಆವಾಗ ಇವ್ರು ವಾಪಸ್ಸು ಶಿವನ್ಗೆ ಹೋಗಿ ಈ ಥರ ಆಯ್ತು ಅಂತ ಹೇಳ್ತಾರೆ. ಆವಾಗ ಶಿವನ ಆಶೀರ್ವಾದ ಮಾಡಿ, ನೀನು ಚಿಂತೆ ಪಡಬೇಡ, ನೀನು ಹೋಗು, ನಿನಗೆ ಎಲ್ಲ ಬರ್ತದೆ ಅಂತ. ಆವಾಗ ಆದಿಶಂಕರ ಅವರು 42ರಿಂದ 100 ಶ್ಲೋಕಗಳು ಹೇಳ್ತಾರೆ ಸೌಂದರ್ಯ ಲಹರಿ. ಒಂದೊಂದು ಶ್ಲೋಕ ಬಂದು ಒಂದೊಂದು ಅರ್ಥ, ಒಂದೊಂದು ಯಂತ್ರ ಇದೆ ಅದಕ್ಕೆ.
ಓಕೆ.
ಆ ಯಂತ್ರ ಯಾವ್ದ್ನಲ್ಲಿ ಮಾಡ್ಬೇಕಂತನೂ ಕೊಟ್ಟಿದ್ದಾರೆ, ಕಾಪರು, ಸಿಲ್ವರು, ಗೋಲ್ಡ್ನಲ್ಲಿ. ಅದಕ್ಕೆ ಒಂದು ರೀತಿ ಇದೆ. ಈ ಸತಿ ಅದನ್ನು ಯೂಸ್ ಮಾಡಬೇಕು, ಮಾಡಿದ್ರೆ ಅದಕ್ಕೊಂದು ಫಲ ಸಿಗ್ತದೆ. ಅದು ಬಂದು ಒಂದು ಪ್ರಾಪರ್ ಗುರುವಿನಿಂದ ನೀವು ತಗೊಂಡು ಈ ಸೌಂದರ್ಯ ಲಹರಿಯನ್ನು ಒಂದೊಂದು ಶ್ಲೋಕವನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ಯಾಕಂದರೆ ಅದು ಬಂದು ಒಂದೊಂದು ಬಂದು ನ್ಯೂಕ್ಲಿಯರ್ ಎನರ್ಜಿ ಥರ.
ಓಕೆ.
ಅದು ಏನಾದರೂ ನಾವು ತಪ್ಪು ಮಾಡಿದ್ರೆ it will have a negative effect on you. Next ಬಂದು ಆನಂದ ಲಹರಿ ಅಂತ, ಇದನ್ನು ಶಂಕರಾಚಾರ್ಯ ಅವರು ಕೊಟ್ಟಿರೋ. ಇದು ಬಂದ್ಬಿಟ್ಟು ವೇವ್ಸ್ ಆಫ್ ಹ್ಯಾಪಿನೆಸ್, ಆನಂದ.
ಓಕೆ.
ಇದು ಏನಾಯ್ತಂದರೆ ಇದು ನಿಮ್ಮ ನಾಲೆಜನ್ನು ಎನ್ಹ್ಯಾನ್ಸ್ ಮಾಡ್ತದೆ. ಇದು ಒಂದ್ಸತಿ ಆದಿಶಂಕರಾಚಾರ್ಯರು ಕಾಶಿಗೆ ಹೋಗ್ತಾರೆ, ಮಣಿಕರ್ಣಿಕಾ ಘಾಟ್ಗೆ ಹೋಗ್ತಾರೆ. ಇಳಿತಾ ಇರುವಾಗ ಅಲ್ಲಿ ಒಂದು ಲೇಡಿ ಅವರು ಹಸ್ಬೆಂಡು ಬಾಡಿನ ಇಟ್ಕೊಂಡು ಅಳ್ತಾ ಇರ್ತಾರೆ. ಇವರು ಪಕ್ಕದಲ್ಲಿ ಬಂದುವಾಗ ಆಕೆ ನೋಡ್ಬಿಟ್ಟು ನನ್ನ ಗಂಡ ತೀರೋಗ್ಬಿಟ್ಟಿದ್ದಾರೆ, ಅವ್ರಿಗೆ ಪುನರ್ಜನ್ಮ ಕೊಡಿ ಅಂತ ಕೇಳ್ತಾರೆ. ಶಂಕರಾಚಾರ್ಯ ಹೇಳ್ತಾರೆ, ಒಂದ್ಸತಿ ಹೋದ್ಮೇಲೆ ಕೊಡೋಕ್ಕಾಗಲ್ಲಮ್ಮ ಅಂತ. ಇವರು ಪದೇ ಪದೇ ಕೇಳ್ತಾರೆ. ಇವು ಶಂಕರಾಚಾರ್ಯ ಏನಿದು ಇವರು ಪದೇ ಪದೇ ಕೇಳ್ತಾರಲ್ಲ ಅಂತ ಹೇಳಿದ್ಮೇಲೆ ಅವರು ಆಕೆ ಹೇಳ್ತಾರೆ, ಶಕ್ತಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲಪ್ಪ, ಶಕ್ತಿ ಪ್ರಾಮುಖ್ಯ, ಎಲ್ಲಕ್ಕೂ ಶಕ್ತಿ ಕಾರಣ ಇರಲೇಬೇಕು ಅಂತ ಹೇಳ್ತಾರೆ. ಆವಾಗ ಇವ್ರಿಗೆ ಡೌಟ್ ಬರ್ತದೆ, ಇವರು ಸಾಮಾನ್ಯ ಅಂತ. ಅಮ್ಮ ತಾಯಿ ನೀವು ಯಾರು ಅಂದಮೇಲೆ ಅವರಿಬ್ಬರಲ್ಲಿ ಅದೃಶ್ಯ ಆಗಿ ಆವಾಗ ದೇವಿ ಸಾಕ್ಷಾತ್ ಅವ್ರಿಗೆ ದರ್ಶನ ಕೊಡ್ತಾರೆ. ಅದು ಅಷ್ಟು ಆನಂದ ಸ್ವರೂಪವಾಗಿರ್ತಾರೆ.
ಓಕೆ.
ಇವರೇ ಕಣ್ಣೀರು ಬರ್ತದೆ. ಅದೇ ಆನಂದ ಲಹರಿ. ಆ ಆನಂದ ಲಹರಿನಲ್ಲಿ ಅವರು ತಾಯಿನ ವರ್ಣಿಸ್ತಾರೆ. ಅದು ಆನಂದ ಲಹರಿ ಆಯ್ತು.
ಓಕೆ. ಆ ಶ್ಲೋಕಗಳು ಆನಂದ ಆಯಿತು.
ಅದು.
ಸರ್.